Taste Daily. Taste the Daily.
Belagavi ಮೃಗಾಲಯದಲ್ಲಿ ಕೃಷ್ಣ ಮೃಗಗಳ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಂಕ್ರಾಮಿಕ ಗಳಲೆ ರೋಗಕ್ಕೆ 31 ಕೃಷ್ಣ ಮೃಗಗಳು ಬಲಿಯಾಗಿವೆ. ಮೃಗಾಲಯದ ಬೇರೆ ಪ್ರಾಣಿಗಳಿಗೂ ಕೂಡ ವೈರಸ್ ಹರಡಬಾರದು ಅಂತೇಳಿ ಕ್ರಮ ವಹಿಸಲಾಗ್ತಾ ಇದೆ. 14 ವಿಭಾಗದಲ್ಲೂ ರೋಗ ಹರಡದಂತೆ ಔಷಧಿ ಸಿಂಪಡಣೆ ಮಾಡ್ತಿದ್ದಾರೆ. ಹುಲಿ, ಸಿಂಹ, ಕರಡಿ, ಜಿಂಕೆ ಹಾಗೂ ಮೊಸಳೆ, ಕತ್ತೆ ಕಿರುಬ ಮತ್ತು ನವಿಲು ಸೇರಿದಂತೆ 195 ವನ್ಯಜೀವಿಗಳು ಇರುವಂತ ಮೃಗಾಲಯ ಇದು. ಸೋಮವಾರವಷ್ಟೇ ಮತ್ತೊಂದು ಕೃಷ್ಣ ಮೃಗ ಸಾವನ್ನಪ್ಪಿತ್ತು. ಈಗ ಸದ್ಯ ಕ್ರಮ ವಹಿಸಲಾಗ್ತಾ ಇದೆ. ಡಿಎಫ್ಒ ಕ್ರಾಂತಿ, ಎಸಿಎಫ್ ನಾಗರಾಜ್ ನೇತೃತ್ವದ ತಂಡದಿಂದ ತೀವ್ರ ನಿಗಾ ವಹಿಸಿದ್ದಾರೆ. ಮೃಗಾಲಯದ ಉಳಿದ 7 ಕೃಷ್ಣ ಮೃಗಗಳ ಆರೋಗ್ಯದಲ್ಲಿ ಚೇತರಿಕೆ ಕಂಡುಬಂದಿದೆ. ಮೃಗಾಲಯದ ಸುತ್ತಲಿನ ಹತ್ತಾರು ಗ್ರಾಮಗಳಲ್ಲೂ ಕೂಡ ಅಲರ್ಟ್ ಆಗಿದ್ದಾರೆ. ಈ ಸೋಂಕು ಬೇರೆ ಕಡೆ ಹರಡಬಾರ್ದು ಅನ್ನುವಂಥ ಕಾರಣಕ್ಕೆ ಅಲ್ಲಿ ಔಷಧಿ ಸಿಂಪಡಣೆ ಕೂಡ ಮಾಡಲಾಗ್ತಾ ಇದೆ. ನೋಡಿ, ಒಟ್ಟು 38 ಕೃಷ್ಣ ಮೃಗಗಳಿದ್ವು. ಈಗ 31 ಕೃಷ್ಣ ಮೃಗಗಳು ಇಲ್ಲಿ ಸಾವನ್ನಪ್ಪಿರೋದು. ಹೀಗಾಗಿ ಮತ್ತಷ್ಟು ಕಟ್ಟುನಿಟ್ಟಿನ ಎಚ್ಚರಿಕೆ ವಹಿಸಿದ್ದಾರೆ ಅಲ್ಲಿನ ಅಧಿಕಾರಿಗಳು. ಬೇರೆ ಪ್ರಾಣಿಗಳು ಕೂಡ, ಅಂದ್ರೆ 195 ಜಾತಿಯ ಪ್ರಾಣಿಗಳಲ್ಲಿದ್ದಾವೆ, ನವಿಲು ಸೇರಿದಂತೆ ಪಕ್ಷಿಗಳು ಕೂಡ ಇದ್ದಾವೆ. ಹೀಗಾಗಿ ಅವುಗಳನ್ನು ರಕ್ಷಣೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸೋಂಕು ಅವುಗಳಿಗೆ ಹರಡಬಾರ್ದು ಅಂತ ಔಷಧಿ ಸಿಂಪಡಣೆ ಮಾಡಲಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಶ್ರೀಧರ್ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ಬೆಳಗಾವಿಯ ಕಿತ್ತೂರಾಣಿ ಚೆನ್ನಮ್ಮ ಮೃಗಾಲಯದಲ್ಲಿ ಈಗ 31 ಕೃಷ್ಣಮೃಗಗಳು ಮೃತಪಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇಡೀ ಒಂದು ಮೃಗಾಲಯವನ್ನು ಈಗ ಮುಂಜಾಗ್ರತಾ ಕ್ರಮವಾಗಿ ಕ್ರಮಗಳನ್ನು ತೆಗೆದುಕೊಳ್ಳಲಾಗ್ತದೆ. ಪ್ರಮುಖವಾಗಿ ಕೋವಿಡ್ ಸಂದರ್ಭದಲ್ಲಿ ಯಾವ ರೀತಿ ಸ್ಯಾನಿಟೈಸ್ ಮಾಡಲಾಗ್ತಾ ಇತ್ತು, ಅದೇ ರೀತಿ ಒಂದು ಈ ಸಾಂಕ್ರಾಮಿಕ ರೋಗ ಏನಿದೆ, ಗಳಲೆ ರೋಗ, ಇಡೀ ಒಂದು ಆವರಣದಲ್ಲಿರ್ತಕ್ಕಂಥ ಮೃಗಾಲಯದ ಆವರಣದಲ್ಲಿರ್ತಕ್ಕಂಥ ಅನ್ಯ ವನ್ಯಜೀವಿಗಳು ಕೂಡ ಈ ಒಂದು ಸಾಂಕ್ರಾಮಿಕ ರೋಗ ತಗಲಬಾರ್ದು. ಅದರಲ್ಲೂ ವಿಶೇಷವಾಗಿ ಸಸ್ಯಾಹಾರಿ ಇರ್ತಕ್ಕಂಥ ಒಂದು ಏನು ಪ್ರಾಣಿಗಳಿಗೆ ಯಾವುದೇ ರೀತಿಯ ಒಂದು ಸೋಂಕು ತಗಲಬಾರದು ಅನ್ನೋ ನಿಟ್ಟಿನಲ್ಲಿ ಈಗ ನನಗೆ ತೋರಿಸ್ತಾ ಔಷಧಿಗಳನ್ನು ಸಿಂಪಡಣೆ ಮಾಡಲಾಗ್ತಾ ಇದೆ. ಇದೇ ಪ್ರಮುಖವಾಗಿ ಏನು ಕೃಷ್ಣಮೃಗಗಳು ಏನು ಮೃತಪಟ್ಟಿದ್ದಾವೆ 31, ಆ ಒಂದು ಬ್ಲಾಕ್ಗೆ ಹೋಗುವಂಥ ಈ ಒಂದು ಮಾರ್ಗ ಇಲ್ಲಿಂದ ಯಾವುದೇ ರೀತಿಯ ಒಂದು ಸಾಂಕ್ರಾಮಿಕ ರೋಗ ಸುತ್ತಲೂ ಹರಡಬಾರ್ದು ಅನ್ನೋ ಕಾರಣಕ್ಕಾಗಿ ಈ ಒಂದು ಸ್ಯಾನಿಟೈಸೇಷನ್ ಮಾಡ್ತಿರ್ತಕ್ಕಂಥ ದೃಶ್ಯಗಳನ್ನ ನಾನು ತೋರಿಸ್ತಾ ಇದ್ದೀನಿ. ನಿರಂತರವಾಗಿ ಇದು ಏನು ಆಗಾಗ ಗಂಟೆಗೊಮ್ಮೆ ಈ ರೀತಿ ಸ್ಯಾನಿಟೈಸ್ ಮಾಡುವಂಥ ಕೆಲಸವನ್ನು ಮಾಡಲಾಗ್ತದೆ. ಯಾಕಂದರೆ ಸಾಕಷ್ಟು 195ಕ್ಕೂ ಅಧಿಕ ಈಗ ವನ್ಯಜೀವಿಗಳು ಇರ್ತಕ್ಕಂಥದ್ದು. ಯಾಕಂದರೆ 31 ಕೃಷ್ಣಮೃಗಗಳು ಮೃತಪಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈಗ 195 ವನ್ಯಜೀವಿಗಳಿದ್ದಾವೆ. ಇದರಲ್ಲಿ ರಾಷ್ಟ್ರೀಯ ಪಕ್ಷಿ ಅಂತ ನವಿಲಾಗಿರ್ಬೋದು, ಹುಲಿ, ಸಿಂಹ, ಕರಡಿ ಸೇರಿದಂತೆ ಅನೇಕ ಇಲ್ಲಿ ಪ್ರಾಣಿಗಳಿದ್ದಾವೆ. ಜೊತೆಗೆ ಈ ರೀತಿ 14 ಬ್ಲಾಕ್ಗಳಿರ್ತಕ್ಕಂಥದ್ದು, 14 ಬ್ಲಾಕ್ಗಳ ಸುತ್ತಲೂ ಕೂಡ ಈ ರೀತಿ ಒಂದು ಏನು ಮುಂಜಾಗ್ರತಾ ಕ್ರಮ ತೆಗೆದುಕೊಳ್ಳಲಾಗ್ತದೆ. ಜೊತೆಗೆ ಇಲ್ಲಿರ್ತಕ್ಕಂಥ ವನ್ಯಜೀವಿಗಳು ಕೂಡ ಏನು ತಜ್ಞ ವೈದ್ಯರು ಏನು ಮಾಹಿತಿ ಕೊಟ್ಟಿದ್ದಾರೋ ಆ ಒಂದು ಸೂಚನೆಯಂತೆ ಅವರಿಗೆ ರೋಗ ನಿರೋಧಕ ಶಕ್ತಿ ಇರ್ತಕ್ಕಂಥ ಔಷಧಿಗಳಾಗಿರ್ಬೋದು, ಜೊತೆಗೆ ಏನು ಬೂಸ್ಟರ್ ಡೋಸ್ಗಳನ್ನು ಕೊಡುವಂಥ ಕೆಲಸ ಕೂಡ ಈಗ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಮಾಡ್ತಾ ಇದ್ದಾರೆ. ಬನ್ನಿ, ನಮ್ಮ ಜೊತೆ ಮಾತಾಡೋಕ್ಕೆ ಸ್ವತಃ ಏನು ಬೆಳಗಾವಿ ವಿಭಾಗದ DFO ಆದಂಥ ಕ್ರಾಂತಿ ಅವರಿದ್ದಾರೆ, ಅವ್ರನ್ನ ಕೇಳೋಣ. ಸರ್, ಯಾವ ರೀತಿ ಮುಂಜಾಗ್ರತಾ ಕ್ರಮ ತೆಗೆದುಕೊಂಡಿದ್ದಾರೆ?
ಈಗ ಹೊರಗಡೆಯಿಂದ ಬರ್ತಕ್ಕಂಥ ವಾಹನಗಳಿಗೆ ಗೇಟ್ ಎಂಟ್ರೆನ್ಸಲ್ಲೇ ನಾವು ಈಗ ಸ್ಯಾನಿಟೈಸ್ ಮಾಡಿಸ್ತಾ ಇದ್ದೀವಿ. ಮತ್ತು ಬಂದಂಥ ಎಲ್ಲರಿಗೂ ಹ್ಯಾಂಡ್ ಸ್ಯಾನಿಟೈಸೇಷನ್ಸು ಇದನ್ನು ಮಾಡಲಾಗ್ತಾ ಇದೆ. ಮತ್ತು ಏನು ಒಳಗಡೆ ಎನ್ಕ್ಲೋಸರ್ಸ್ ಇದೆ, ಬ್ಲ್ಯಾಕ್ ಬಕ್ ಎನ್ಕ್ಲೋಸರ್ಸ್ ಮತ್ತು ಪರ್ಟಿಕ್ಯುಲರ್ಲಿ ಸಸ್ಯಾಹಾರಿ ಪ್ರಾಣಿಗಳದ್ದು ಏನು ಎನ್ಕ್ಲೋಸರ್ಸ್ ಇದೆ, ಅದರ ಸುತ್ತಮುತ್ತ ರಸ್ತೆಗಳು, ಅದರ ರಸ್ತೆಗಳು ಮತ್ತು ಈ ಕೆಲಗಳಲ್ಲಿ ಏನು ಎನ್ಕ್ಲೋಸರ್ಸಿಂದ ಔಟ್ಸೈಡ್ಸು ಎಲ್ಲ ಅಗತ್ಯವಿರ್ತಕ್ಕಂಥ ಎಲ್ಲ ಸಿಂಪಡಣೆಗಳನ್ನು, ಔಷಧಿ ಸಿಂಪಡಣೆಗಳನ್ನು ಕೈಗೊಳ್ಳಲಾಗ್ತಾ ಇದೆ.
ಪ್ರಮುಖ ಯಾವೆಲ್ಲ ಪ್ರಾಣಿಗಳಿದಾವೆ ಸರ್ ನಮ್ಮಲ್ಲಿ?
ನಮ್ಮಲ್ಲಿ ಹುಲಿ, ಸಿಂಹ, ಚಿರತೆಗಳು ಈ ರೀತಿ ಕಾರ್ನಿವೋರಸ್ ಇದೆ, ಕರಡಿನೂ ಸೇರಿದಾಗೆ. ಮತ್ತು ಬರ್ಡ್ಸ್ಗಳನ್ನು ನವಿಲುಗಳು ಮತ್ತು ಇತರೆ ಏವಿಯರಿ ಬರ್ಡ್ಸ್ಗಳು ಬೇರೆ ಬೇರೆ ಸ್ಪೀಷೀಸ್ ಇದೆ. ಡೀರ್ಸಲ್ಲಿ ನಮಗೆ black bucks, then spotted deers, four horned antelope, ಹಾಗೆ ಫೋರ್ ಹ್ಯಾಂಡ್ ಆ್ಯಂಟಿಲೋಪ್ಸ್ ಇದೆ.
ಮಂಗಳವಾರ ಜೂ ಬಂದಿದೆ, ನಾಳೆ ಜೂ ಆರಂಭ ಇರುತ್ತಾ ಅಥವಾ ಬಂದ್ ಮಾಡ್ತಾರಾ ಅಂತ?
ಈಗ ಸದ್ಯ ಯಾವುದೇ ರೀತಿ ಆ ಥರದ್ದು ಬಂದ್ ಮಾಡೋದಿಲ್ಲ. ಇದು ಮಾತ್ರ ಏನು ಡಿಯರ್ಸ್ ಏನಿದೆ, ಹರ್ಬಿವೋರಸ್ತು ಏನಿದೆ, ಆ ಎನ್ಕ್ಲೋಜರ್ಸು ನಾವು ಬಂದ್ ಮಾಡಿದ್ದೀವಿ. ಉಳಿದಂತೆ ಯಾವುದೇ ರೀತಿ ಏನು ಸಮಸ್ಯೆ ಇಲ್ಲ.
ಸೊ ಇವಿಷ್ಟು ಏನಂದರೆ DFO ಹೇಳುವಂಥ ಮಾತು. ಅಂದರೆ ಬೆಳಗಾವಿಯ ಏನು ರಾಣಿ ಚೆನ್ನಮ್ಮ ಮೃಗಾಲಯದಲ್ಲಿ ಏನೋ ಒಂದು ಈ ಒಂದು ಗಳಲೆ ರೋಗದಿಂದ 31 ಕೃಷ್ಣಮೃಗ ಮೃತಪಟ್ಟಿದ್ದಾವೋ ಆ ಒಂದು ಹಿನ್ನೆಲೆಯಲ್ಲಿ ಇಡೀ ಒಂದು ಮೃಗಾಲಯದಲ್ಲಿ ಕೂಡ ಒಂದು ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಳ್ಳಲಾಗಿದೆ. ಕ್ಯಾಮ್ರಾಮನ್ ರವಿ ಜೊತೆ ಶ್ರೀಧರ್ ಕೊಟ್ಟಾರ, TV5 Belagavi.